Hi guys, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಂಜನಗೂಡಿಗೆ ಹೋಗಿರೋ ವ್ಲಾಗ್ನ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, because already ನಂಜನಗೂಡಿಗೆ ಹೋಗಿದ್ದು ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ ಅಂತ. ಬಟ್ ಇದು ಅದರಲ್ಲಿ ಸಮ್ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಇದೆ. ಹಾಗಾಗಿ ಈ ವ್ಲಾಗ್ನ ಯಾಕೆ ಮಾಡಬಾರ್ದು, ಮಾಡಿದ್ರೆ ನನ್ನಂಥ ಕೆಲವ್ರಿಗೆ ಯೂಸ್ ಆಗುತ್ತೆ. ಯಾಕೆಂದರೆ ಅಷ್ಟು ವರ್ಷದಿಂದ ನಂಜನಗೂಡಿಗೆ ಹೋಗಿರೋಳು ಫಸ್ಟ್ ಟೈಮ್ ಈ ಥರ ಇವೆರಡು ಪ್ಲೇಸ್ಗೆ ಹೋಗಿದ್ದು ನಾನು. ಈ ಥರ ಬೇರೆ ಜನನೂ ಇರ್ತಾರೆ ಅಲ್ವಾ ನನ್ನ ಹಾಗೇ, ಯಾರು ಈ ಜಾಗಕ್ಕೆ ಹೋಗದೆ ಇರೋರು ಅಥವಾ ದೂರ ಅಂದ್ಕೊಳ್ಳೋರಿಗೆ ಇದೊಂದು ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸೊ ನಾವು ಬಂದು ಜಶ್ವಿ ಬರ್ತಡೇ ಆಗಿ ನೆಕ್ಸ್ಟ್ ವೀಕಿಗೆ ನಮ್ಮ ನಾದಿನಿ ಊರಿಗೆ ಹೋದ್ವಿ. ನಾವು ಹೋಗಿದ್ದು ಬಂದು ಸಂಡೇ ಆಗಿದ್ದರಿಂದ ಮಂಡೇ ಸುದಿ ಕೂಡ ರಿಟರ್ನ್ ಬಂದರು. ಸೊ ಸುಮ್ಮ ಕೂತ್ಕೊಂಡು ಮಾತಾಡ್ತಾ ಸಡನ್ ಪ್ಲ್ಯಾನ್ ಮಾಡಿದ್ವಿ ನಂಜನಗೂಡಿಗೆ ಹೋಗೋಣ ಅಂತ. ಬಟ್ ಆ ಟೈಮಲ್ಲಿ ಸೈಕ್ಲೋನ್ ಇದ್ದಿದ್ದ ರೀಸನಿಂದ ಹೇಗೆ ಹೋಗೋದು ಅಂತ ಡಿಸೈಡ್ ಮಾಡ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಮಳೆ ಸ್ವಲ್ಪ ಕಮ್ಮಿ ಮಾಡಿಕೊಡ್ತು ನಮಗೆ ಹೋಗಲಿಕ್ಕೆ. ಹಾಗಾಗಿ ನಾವುಗಳೆಲ್ಲ ಸೇರಿ ಟೋಟಲ್ 6 ಮೆಂಬರ್ಸ್ ಇದ್ವಿ. ಜಶ್ವಿನೂ ಸೇರಿ 3 ಛತ್ರಿ ತಗೊಂಡು ನಮ್ಮ ಪಯಣನ ನಾವು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡ್ಮೇಲೆ ಅನಿಸ್ತು ನನಗೆ, ಆಲ್ರೆಡಿ ಮಾಡಿರೋ ವೀಡಿಯೋನ ಮತ್ತೆ ಮಾಡಿದ್ರೆ ನೋಡೋರ್ಗೂ ಕೂಡ ಬೇಜಾರಾಗುತ್ತೆ ಅಂತ ಹೇಳಿ ನಾನು ಮಾಡಬಾರ್ದು ಅಂದ್ಕೊಂಡಿದ್ದೆ. ಬಟ್ ಅಲ್ಲಿಗೆ ಹೋದ್ಮೇಲೆ ಏನೋ ನನ್ನ ಮನಸ್ಸು ತಡಿಲೇ ಇಲ್ಲ, ವೀಡಿಯೋ ಮಾಡೇ ಬಿಡೋಣ, ಅಪ್ಲೋಡ್ ಮಾಡೇ ಬಿಡೋಣ ಅಂತ ಅನಿಸ್ತು. ಹಾಗಾಗಿ ಮಾಡಿದೆ. ಸೊ ಜಿಟಿ ಜಿಟಿ ಮಳೆಯಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಆ್ಯಂಡ್ ಸೋಮವಾರ ಫ್ರೆಶ್ ಇರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಅಷ್ಟು ರಶ್ ಇರಲೇ ಇಲ್ಲ. ಫ್ರಂಟಿಂದನೇ ಡೈರೆಕ್ಟ್ ಎಂಟ್ರಿ ಸಿಕ್ತು. ಅದಾದಮೇಲೆ ನಾವು ನದಿ ಹತ್ರ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ಅವಾಗ ಕಂಡಿದ್ದೆ ಈ ಬೋಟು. ಸೊ ಬೋಟಲ್ಲಿ ಹೋಗೋಕ್ಕೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಬಟ್ ನನಗೂ ನಮ್ಮ ಅಕ್ಕಂಗೂ ತುಂಬ ಭಯ ಆಗಿತ್ತು ಬೋಟ್ ಅಂತ ಹೇಳಿದ್ರೆ, ಯಪ್ಪ ಹೆಂಗಿರುತ್ತೋ ಏನು ಅಂತ. ಬಟ್ ಎಕ್ಸ್ಪೀರಿಯೆನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಇಷ್ಟು ವರ್ಷದಲ್ಲಿ ನಂಜನಗೂಡಿಗೆ ಹೋಗಿ ಒಂದ್ಸಲಿನೂ ಬೋಟಲ್ಲಿ ಹೋಗಿರಲಿಲ್ಲ. ಬಟ್ ಅದು ಈ ವರ್ಷ ನೆರವೇರ್ತು, ಅದಂತೂ ತುಂಬ ಖುಷಿ ಅನಿಸ್ತು. ನಾನು ಅಂದ್ಕೊಂಡೆ ಜಶ್ವಿ ತುಂಬ ಭಯ ಪಡ್ತಾಳೆ ಅಂತ, ಬಟ್ ಅಲ್ಲಿ ಆಗಿದೆ ಇನ್ನೊಂದು. ನಮ್ಮ ಜಶ್ವಿ ನಮಗಿಂತ ಫುಲ್ ಎಂಜಾಯ್ ಮಾಡ್ತಾಯಿದ್ಲು, ಸೈಡಲ್ಲಿ ಕುತ್ಕೋತೀನಿ ಅಂತ ಇದ್ಲು. But this was the best experience ಅಂತಲೇ ಹೇಳ್ಬೋದು. ಕೇರಳದಲ್ಲಿ ಮಳೆ ಜಾಸ್ತಿ ಆಗಿದ್ರಿಂದ ನೀರು ಜಾಸ್ತಿ ಆಗ್ತೈತೆ ಅಂತ ಹೇಳ್ತಾಯಿದ್ರು. ಅದೊಂದು ಕಡೆ ಭಯ, ಈ ಥರ ಬೋಟಲ್ಲಿ ಹೋಗ್ತಾ ಇರೋದು ಲೈಫಲ್ಲಿ ಫಸ್ಟ್ ಟೈಮು, ಅದೊಂದು ಕಡೆ ಖುಷಿ. ಸುತ್ತ ನೋಡಿದ್ರೆ ನೇಚರು ಯಾರಿಗೆ ತಾನೇ ಇಷ್ಟ ಆಗಲ್ಲ, ಅಷ್ಟು ಖುಷಿ ಆಯಿತು.
ಏ ಕಾಲೆತ್ತ ನೀನು.
ಏ ಹಿಡ್ಕೊ, ಅಲ್ಲೇ ಹಿಡ್ಕೊ.
ಏ ಇಟ್ಕೊಳ್ಳಿ.
ಇವಳು ಕೂರ್ಸಿರೋದೇ ಫಸ್ಟ್ ಟೈಮ್ ಬೋಟಲ್ಲಿ ಸಾಗರದಲ್ಲಿ ಬಿಟ್ರೆ.
ಅವಳು ಖುಷಿಗಳೇ.
ಏ ಸಾಕ್ಷಿ, ಹಿಡ್ಕೊ ಈ ಕಡೆಗೆ.
ಅಂಕಲ್ ಹಂಗಲ್ಲ.
ಭಯ ಐತೆ.
ಇಬ್ರು ಖುಷಿ.
ಸರಿ ಕುತ್ಕೋ, ಎದ್ ನಿಂತ್ಕೊಬೇಡ,
ಎತ್ತಿನ್ಕ ಬೇಡ, ಬಾರ ಒಂದ್ ಸೈಡ್ಗೆ ಐತೆ.
ಕೆಳಗೆ ಇಳ್ಕೊಬೇಡ ನೀನು, ಬಿಗಿಯಾಗಿ ಹಿಡ್ಕೋ.
Are happy? ಸೂಜಿ ಅಂತ ನಿಜ ಕುತ್ಕೋತಿರ್ಲಿಲ್ಲ ಬಿಡಿ. ಅವ್ರ ದೀಕ್ಷೆಗಿಂತ ಎಷ್ಟು ಎದ್ಬಿಟ್ ಪುಕ್ಲ ಅವರು.
ನನ್ಗಿಂತ ಹೆಚ್ಚು
ಯಾರವ
ನಿಮ್ ಪಪ್ಪ
ಯಾರವ? ಅವ್ರ ಡ್ಯಾಡಿ,
ಕಿರ್ಚಾಡ್ಬಿಡ್ತಾರೆ ನಮ್ಗಿಂತ ಹೆಚ್ಚಾಗಿ.
ಅವ್ರ ಜಾಯಿಂಟ್ ವೀಲ್ ಎಲ್ಲ.
ಸೊ ಮೇನ್ ಪಾಯಿಂಟ್ ಬಂತು ನೋಡಿ, ಇದೆ. ನಾವು ಹೋಗಿದ್ದು ನೆಕ್ಸ್ಟ್ ಬಂದು ಪರಶುರಾಮನ ದೇವಸ್ಥಾನ ನಂಜನಗೂಡಲ್ಲಿದೆ. ಬಟ್ ನಾನು ಹೋಗಿರೋದು ಫಸ್ಟ್ ಟೈಮು. ಸೊ ಇಲ್ಲಿ ಉಪ್ಪು ಮತ್ತು ಬೆಲ್ಲನ ತಗೊಂಡು ಅಲ್ಲಿ ದೇವರ ಹತ್ರ ಇಟ್ಟು ಅರ್ಚನೆ ಮಾಡಿಸಿ, ಅಲ್ಲೊಂದು ನದಿ ಇದೆ, ಅದ ಹೆಸರು ಚುರ್ಚು ಅಂತ ಏನೋ ಬರುತ್ತೆ, ನಂಗೆ ಅಷ್ಟು ನೆನಪಿಲ್ಲ, ಗೊತ್ತಾದರೆ ಪ್ಲೀಸ್ ಕಮೆಂಟ್ ಮಾಡಿ. ನಾವು ಅಲ್ಲಿರೋರನ್ನ ಕೇಳಿದ್ವಿ, ಏನಕ್ಕೆ ಬೆಲ್ಲ ಮತ್ತು ಉಪ್ಪನ್ನ ಬಿಡಬೇಕು, ಇದ್ರ ವಿಶೇಷತೆ ಏನಂತ ಹೇಳಿದಾಗ ಅವ್ರು ಹೇಳಿದ್ರು, ನಂಜುಂಡೇಶ್ವರ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಲ್ಲಿ ಆ ದೇವ್ರು ಹೇಳ್ತಾನಂತೆ, ನಿಮ್ಗೆ ಆ ಬರುವ ಭಕ್ತಾದಿಗಳಿಗೆ ನಾನು ಸ್ವಲ್ಪ ಕಷ್ಟ ಕೊಟ್ಟರೆ ಅವ್ರು ಬಂದು ನಿನ್ನ ಹತ್ರ ಬಂದು ಆ ಕಷ್ಟಗಳನ್ನೆಲ್ಲ ಬೇಡ್ಕೊಂಡ್ರೆ ನೀನು ಅದನ್ನು ಪರಿಹಾರ ಮಾಡ್ತೀಯ, ಹಾಗಾಗಿ ನೀನು ನನ್ನ ಹತ್ರನೇ ನೆಲೆಸು ಅಂತ ಹೇಳುತ್ತಂತೆ. ಹಾಗಾಗಿ ಯಾವುದೇ ಜನರು ಬಂದು ದೇವಸ್ಥಾನಕ್ಕೆ, ನಂಜನಗೂಡು ದೇವಸ್ಥಾನಕ್ಕೆ ಹೋದವರೆಲ್ಲ ಬಂದು ಈ ದೇವಸ್ಥಾನಕ್ಕೆ ಬಂದು ಉಪ್ಪು ಮತ್ತು ಬೆಲ್ಲನ ಈ ಥರ ನದಿಯಲ್ಲಿ ಬಿಟ್ಟರೆ ಅವ್ರು ಮಾಡಿರುವಂತಹ ಅವರು ಪಾಪ ಕರ್ಮ ಎಲ್ಲ ಏನೇನಿರುತ್ತೆ ಅದೆಲ್ಲ ಈ ಥರ ನದೀಲಿ ಕೊಚ್ಕೊಂಡು ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿ. ಬಟ್ ಇದನ್ನು ಕೇಳಿ ನನಗಂತೂ ತುಂಬ ಖುಷಿ ಆಯಿತು. ಮತ್ತೆ ಅಂದ್ಕೊಂಡೆ ನೆಕ್ಸ್ಟ್ ಟೈಮ್ ಬಂದಾಗ ತುಂಬ ಚೆನ್ನಾಗಿ ದೇವಸ್ಥಾನ ಎಲ್ಲ ಫುಲ್ ರೌಂಡ್ ಹೊಡ್ಕೊಂಡು ನೋಡಬೇಕು, ಹಾಗೆ ಮುಂದೆ ಎಲ್ಲ ವೀಡಿಯೋ ಮಾಡಬೇಕು ಅಂತ ಅನಿಸ್ತು. ಅದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ನಡ್ಕೊಂಡೇ ಹೋದ್ವಿ. ಇಲ್ಲಿಗೆ ಬರಬೇಕು ಅಂದರೆ ವೆಹಿಕಲ್ಲೇ ಆಗಬೇಕು ಅಂತೇನಿಲ್ಲ, ನದಿಗೆ ಹೋದರೆ ಸಾಕು, ಅಲ್ಲಿಂದ ಡೈರೆಕ್ಟ್ ಬರ್ಬೋದು. ಅದಾದಮೇಲೆ ನೋಡಿ ಇದೇ ಶಂಕರ ಮಠ. ಇಷ್ಟು ವರ್ಷ ಇಲ್ಲಿಗೆ ಬಂದರೂ ಕೂಡ ಒಂದ್ಸಲಿನೂ ಬಂದಿಲ್ಲ, ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು. ಟೆಂಪಲಿಂದ ಏನು ದೂರ ಇಲ್ಲ ನೋಡಿ, ಅದೇ ಟೆಂಪಲ್ಲು, ಇದೇ ಶಂಕರ ಮಠ. ಇಲ್ಲಿ ಆಲ್ಮೋಸ್ಟ್ ಚುರುಮುರಿ ಎಲ್ಲ ತಿನ್ಕೊಂಡು ಇಲ್ಲಿ ಶಂಕರ ಮಠಕ್ಕೆ ಹೋದ್ವಿ. ಅದಾದಮೇಲೆ ಸಿಕ್ಕಿದ್ದೆ ರಾಘವೇಂದ್ರ ಸ್ವಾಮಿ ಮಠ. ಇದನ್ನು ನೋಡಿ ಅಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಇದು ಬಂದು ಆದಿ ಮಠ ಅಂತ ಹೇಳ್ತಾರೆ, ಇದೇ ಮೊದಲನೇ ಮಠ ಅಂತ ಹೇಳಿದ್ರು ಅಲ್ಲಿ ಬಂದು. ಅದನ್ನೆಲ್ಲ ಕೇಳಿ ತುಂಬ ಖುಷಿಯಾಯಿತು. ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿ ಹೊರಗಡೆ ಬಂದಾಗ ನಮಗೊಂದು ಸರ್ಪ್ರೈಸ್ ಕಾದಿತ್ತು. ಅದೇನಪ್ಪ ಅಂತ ಹೇಳಿದ್ರೆ, ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿರೋ ಒಬ್ಬರು ಹೀರೋ ಬಂದಿದ್ದರು. ಅವ್ರನ್ನ ನೋಡಿ ಖುಷಿ ಆಯ್ತು. ಆ್ಯಕ್ಚುಲಿ ಅವ್ರನ್ನ ನಾವು ಟೆಂಪಲ್ ಹತ್ರನೇ ನೋಡಿದ್ವಿ, ಬಟ್ ನೋಡಬೇಕು ಅಂದ್ಕೊಳ್ಳೋಷ್ಟರಲ್ಲಿ ಒಳಗಡೆ ಹೊಂಟೋದ್ರು. ಹಾಗಾಗಿ ಅಲ್ಲಿ ನೋಡೋಕ್ಕಾಗಲಿಲ್ಲ. ಸೊ ನೋಡೋಣ ಬರ್ತಾರಾ ಅಂತ ಅಂದ್ಕೊಂಡೆ, ನೋಡಿದ್ರೆ ರಾಘವೇಂದ್ರ ಸ್ವಾಮಿ ಮಠದೊಳಗಡೆನೇ ಬಂದುಬಿಟ್ರು. ಆಗ ಅವ್ರು ತುಂಬ ಚೆನ್ನಾಗಿ ಮಾತಾಡಿಸಿ ಅವ್ರ ಹತ್ರ ನಾವು ಕೂಡ ಫೋಟೋಸ್ ತೆಗೆಸ್ಕೊಂಡ್ವಿ. ಆ್ಯಂಡ್ ಅನಿಸ್ತಾ ಇದೆ ಅಲ್ವಾ ಅವ್ರು ಯಾರು ಅಂತ. ಸೊ ಲಾಸ್ಟಲ್ಲಿ ಹಾಕ್ತೀನಿ ರೀ ಯಾರು ಅಂತ, ನೀವು ಕೂಡ ನೋಡಿರ್ವಿ. ಒಂದು ಕಾಲದಲ್ಲಿ ಒಂಥರ ಫೇಮಸ್ ಹೀರೋ ಅಂತಲೇ ಹೇಳ್ಬೋದು, ಬಟ್ ಇವಾಗೂ ಸೀರಿಯಲಲ್ಲಿ ಕೂಡ ಮಾಡಿದ್ದಾರೆ. ಸೊ ಅವ್ರ ಜೊತೆ ಮೀಟ್ ಮಾಡಿಕೊಂಡು ಹೊರಟ್ವಿ. ನೋಡಿ ಎಷ್ಟು ಜನ ಹೆಂಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಮಳೆ ಮಾತ್ರ ನಮ್ಮನ್ನ ಬಿಡಲಿಲ್ಲ, ನಾವು ಮಳೆನ ಬಿಡಲಿಲ್ಲ. ಒಟ್ನಲ್ಲಿ ಸೇಫ್ಟಿಗೆ ಅಂತ ಛತ್ರಿ ತಂದಿದ್ವಿ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಏನಾರು ನೂಡಲ್ಸ್ ಚಾಟ್ಸ್ ಏನಾರು ತಿನ್ಕೊಂಡು ಹೋಗೋಣ ಅಷ್ಟರಲ್ಲಿ ಮಳೆ ಇನ್ನೂ ಜೋರಾಯಿತು. ಇನ್ನು ನಮ್ಮ ಜಶ್ವಿ ಕೇಳಬೇಕಾ, ಮಧ್ಯದಲ್ಲಿ ಅಮ್ಮ ಪೂ ಪೂ ಅಂದ್ಲು. ಆ ಮಳೇಲಿ ಆ ಥರ ನಗರದಲ್ಲಿ ಎಲ್ಲಪ್ಪ ಪೂ ಮಾಡಿಸೋದು. ಆಗ ಅಲ್ಲಿ ಗೋಬಿ ಮಾಡ್ತಾರೆ ಅಣ್ಣನೇ ಹೇಳಿದ್ರು, ಆ ಕಡೆ ಒಂದು ಪ್ಲೇಸ್ ಹೇಳ್ತೀವಂತ ಪಾಪ ತುಂಬ ಅಂದರೆ ತುಂಬ ಒಳ್ಳೆ ಕೆಲಸ ಮಾಡಿಕೊಟ್ರು. ಅವರೇ ಒಂದು ಜಾಗ ಹೇಳಿದ್ರು. ನಮ್ಮ ಅಕ್ಕ ಬರ್ತಾ ಇದ್ದಾರೆ, ಮಗು ಪೂ ಮಾಡಬೇಕಂತೆ ನೋಡಿ ಅಂತ. ಪಾಪ ತುಂಬ ಒಳ್ಳೆಯವರು ಅನಿಸ್ತು. ಆಗ ಜಶಿಗೆ ಪೂ ಮಾಡಿಸ್ಕೊಂಡು ನಾವು ಕೂಡ ಬಂದ್ವಿ. ನೋಡಿ, ರೋಡಲ್ಲಿ ಒಂದು ಜನ ಕೂಡ ಇಲ್ಲ, ಎಲ್ಲ ಸೈಡಲ್ಲಿ ನಿಂತಿದ್ದಾರೆ, ನಾವು ಮಾತ್ರ ಮಧ್ಯ. ಆ ಮಳೇಲಿ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದರೆ ಆ ಥರ ಬಿಸಿ ಬಿಸಿ ಗೋಬಿ ಮಂಚೂರಿ ಅದು ಇದು ತಿಂತಾಯಿದ್ರೆ ಮಾತ್ರ ಮಸ್ತಾಗಿರುತ್ತೆ. ಸೊ ನೀವು ಕೂಡ ಈ ಥರ ಯಾವಾಗಲಾದ್ರೂ ಮಾಡಿದ್ದೀರಾ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಸೊ ನೋಡಿ, ಇವತ್ತು ಇದೆ ನಮ್ಮ ಗೋಬಿ ಸ್ಟಾಲ್. ಈ ಅಣ್ಣನೇ ಹೇಳಿದ್ದು, ಅಣ್ಣ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, thank you. So ಇಲ್ಲಿಂದ ಮುಗಿಸ್ಕೊಂಡು ಇನ್ನು ನಾವು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ. ಸೊ ಮಳೆ ಇದ್ದಿದ್ದ ಕಾರಣದಿಂದ ನಾವೇನು ಮಾಡಿದ್ವಿ, ಒಂದು ಆಟೋ ಮಾಡ್ಕೊಂಡ್ವಿ. ಆಟೋದಲ್ಲಿ ಹೋಗೋ ಅಷ್ಟರಲ್ಲಿ ಮಳೆ ಇನ್ನೂ ಜಾಸ್ತಿ ಆಯಿತು. ಹಾಗಾಗಿ ಮತ್ತೆ ಅಲ್ಲೇ ನಿಂತ್ಕೊಂಡ್ವಿ. ಸೊ ಫೈನಲಿ ಸಿಕ್ತು ನೋಡಿ ಆಟೋ. ಹೆಂಗೆ ಹೋಗ್ತಾ ಇದ್ದೀವಿ ಗುಂಪು ಗುಂಪಾಗಿ, ಗುಂಪಲ್ಲಿ ಗೋವಿಂದ ಅನ್ನಂಗೆ ನಮ್ಮ ಜಶ್ವಿ ಬೇರೆ ಒಂದು ಪೋಸ್ ಕೊಡ್ತಾಳೆ. ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾವು ಹೋದ್ವಿ. ಮಳೆಗೆ ಮುಂದೆ ಇರೋ ರೋಡೇ ಕಾಣಿಸ್ತಾ ಇಲ್ಲ. ಬೆಳಗ್ಗೆ ಬಂದವರು ಮನೆಗೆ ಹೋಗಿದ್ದು ರಾತ್ರಿ 8 ಗಂಟೆ ಆಯಿತು. ಸದ್ಯ ನಮ್ಮ ಪುಣ್ಯಕ್ಕೆ ಹೋದ ತಕ್ಷಣ ಅಲ್ಲಿ ನಮಗೆ ಬಸ್ ಬೇರೆ ಸಿಕ್ತಾ, ಅದು ಸೀಟಿಲ್ಲ ಅಂತ ಅಂದ್ಕೊಂಡು ನಿಂತ್ವಿದ್ವಿ. ಸದ್ಯಕ್ಕೆ ಸೀಟು ಸಿಕ್ತು, ಬಸ್ಸು ಸಿಕ್ತು. ಇನ್ನು ನಾವು ಬಸ್ಸು ಸಿಕ್ತು, ಸೀಟು ಸಿಕ್ತು, ಆದ್ದರಿಂದ ತುಂಬ ಯೂಸ್ ಆಯಿತು. ಆರಾಮಾಗಿ ರೆಸ್ಟ್ ತಗೊಂಡು ಮಲ್ಕೊಂಡು ಹೋದರೆ ಅಕ್ಕಪಕ್ಕದಲ್ಲಿರೋ ಬ್ಯಾಗ್ ನೀರೆಲ್ಲ ನಮ್ಮ ಬಟ್ಟೆಗೆ ಆಯಿತು. ಸೊ ಫೈನಲಿ ನೋಡಿ, ಇವರೇ ಹೀರೋ ನಮಗೆ ಸಿಕ್ಕಿದ್ದರು. ಕಾದಂಬರಿ ಸೀರಿಯಲಲ್ಲಿ ವಿಕಾಸನ್ನು ಆ್ಯಕ್ಟ್ ಮಾಡಿದರು. ಹಾಗೆ ಈಗ ಲಕ್ಷ್ಮೀ ನಿವಾಸದಲ್ಲಿ ಮಂಗಳನ್ ಗಂಡ ಹಾಗೆ ಆ್ಯಕ್ಟ್ ಮಾಡಿದ್ದಾರೆ. ನಾನು ಹಂಗೂ ಕೇಳಿಬಿಟ್ಟೆ, ಸರ್ ನೀವೇನಕ್ಕೆ ಲಕ್ಷ್ಮೀ ನಿವಾಸದಲ್ಲಿ ಮಾಡ್ತಾಯಿಲ್ಲ ಅಂತ. ಬೇರೆ ಪ್ರಾಜೆಕ್ಟ್ ಮಾಡ್ತಾಯಿದ್ದೀನಿ, ಹಾಗಾಗಿ ಬರ್ತಾ ಇಲ್ಲ, ಅದು ಬೇರೆ ಪ್ರಾಜೆಕ್ಟ್ ಬೇಗ ಬರುತ್ತೆ ಅಂತ ಹೇಳಿದ್ರು. ಸೊ ಇವ್ರನ್ನ ಮೀಟ್ ಮಾಡಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thank you for watching. Bye, see you.